ಬೆಂಗಳೂರಿನ ಗುಂಡಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದೆ ಅಂತ ಹೇಳಿ, ಅಂದ್ರೆ ಕಾಂಗ್ರೆಸ್ನ ವಿರುದ್ಧವಾಗಿ ನಿಖಿಲ್ ಕುಮಾರಸ್ವಾಮಿ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಔಟರ್ ರಿಂಗ್ ರೋಡ್ನಲ್ಲಿ ಹೆಚ್ಚಿನ ಕಂಪನಿಗಳಿದೆ, ಬೇಸಿಕ್ ಫೆಸಿಲಿಟಿ ಸರ್ಕಾರದಿಂದ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶಿಫ್ಟ್ ಆಗ್ತೀವಿ ಅಂದಾಗ ಉಳಿಸಿಕೊಳ್ಳುವಂತ ಕೆಲಸವನ್ನ ಮಾಡಬೇಕು, ಬೇಕಾದ್ರೆ ಹೋಗಿ ಅಂತ ಹೇಳಿ ಕಂಪನಿಗೆ ಡಿಸಿಎಂ ಹೇಳ್ತಾರೆ. ಫುಟ್ಪಾತ್ ಸರಿಯಾಗಿಲ್ಲ ಮತ್ತು ರಸ್ತೆ ಸರಿಯಾಗಿಲ್ಲ. ಇನ್ನು black box C E O Rajesh tweet ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೈದರಿಂದ ಕಂಪನಿ ಇಲ್ಲಿದೆ, ನೌಕರರಿಗೆ ಎರಡೆರಡು ಗಂಟೆ ಕಚೇರಿಗೆ ಬರಲು ಸಮಯ ಬೇಕಾಗ್ತಾ ಇದೆ, ಹಾಗಾಗಿ ಫುಟ್ಪಾತ್ ಸರಿಯಾಗಿಲ್ಲ, ರಸ್ತೆ ಸರಿಯಾಗಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಹೀಗಾಗಿ ಶಿಫ್ಟ್ ಆಗುವ ಬಗ್ಗೆ ಹೇಳಿದ್ದಾರೆ. ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾರೆ, ಬೇಸಿಕ್ ಫೆಸಿಲಿಟಿ ಸರ್ಕಾರದಿಂದ ಕೊಡೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಸರ್ಕಾರದಿಂದ ಬೇಸಿಕ್ ಫೆಸಿಲಿಟಿ ಕೊಡೋದಕ್ಕೆ ಆಗ್ತಾ ಇಲ್ಲ? ಜೊತೆಗೆ outer ring road company association ಬಿಬಿಎಂಪಿಗೆ ದೂರು ಕೊಟ್ಟಿದೆ, ಆದರೂ ಕೂಡ ರಸ್ತೆ ಗುಂಡಿ ಮುಚ್ಚುವಂತಹ ಕೆಲಸ ಆಗಿಲ್ಲ. ಸಾವಿರದ ಮುನ್ನೂರು ಕೋಟಿ ಫಂಡ್ ಕೊಡ್ತೇವೆ ಅಂತ ಹೇಳಿ ಡಿಸಿಎಂ ಹೇಳಿದ್ದಾರೆ. ಮೂರನೇ ಬಾರಿ ಗುಂಡಿ ಮುಚ್ಚುವ ಗಡುವು ಕೊಟ್ಟಿದ್ದಾರೆ ಅಷ್ಟೇ, ಆದ್ರೆ ಬೇಸಿಕ್ ಫೆಸಿಲಿಟಿ ಸರ್ಕಾರದಿಂದ ಕೊಡಲು ಆಗ್ತಾ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ನ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಿಶ್ವದಲ್ಲೆಲ್ಲೆಡೆ ಬೆಂಗಳೂರು ಬಗ್ಗೆ ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ ಈ ರೀತಿ ಬಹಳ ಹೆಸರುವಾಸಿ ಆಗಿರ್ತಕ್ಕಂಥ ನಗರ ಬೆಂಗಳೂರು ನಗರ. ಆದರೆ ಕಳೆದ ಎರಡು ವರ್ಷದಿಂದ ಈ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ನಿರಂತರವಾಗಿ ಈ ಗುಂಡಿಗಳ, ರಸ್ತೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೀತಾನೇ ಇದೆ. ಇತ್ತೀಚೆಗೆ ಅದು ಬಹಳ ಅತಿರೇಕಕ್ಕೆ ಹೋಗಿ ಮುಟ್ಟಿದೆ. ಅದಕ್ಕೆ ಕಾರಣ ಬೆಂಗಳೂರಿನ ಜನತೆ ಸಾಕಷ್ಟು ತಾಳ್ಮೆಯಿಂದ, ಸಮಾಧಾನದಿಂದ ವರ್ತನೆ ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ. ಆದರೆ ಏನು ಕಳೆದ ಎರಡು ಬಾರಿಯೂ ಕೂಡ ರಾಜ್ಯದ ಉಪಮುಖ್ಯಮಂತ್ರಿಗಳು, ಬೆಂಗಳೂರಿನ ಉಸ್ತುವಾರಿ ಸಚಿವರು ಎರಡು ಬಾರಿ ಕೂಡ ಗಡುವನ್ನು ಕೊಡ್ತಾರೆ. ಇಷ್ಟು ಟೈಮ್ ಫ್ರೇಮಲ್ಲಿ ನಾನು ಇವೆಲ್ಲ ಗುಂಡಿ ಮುಚ್ಚತಕ್ಕಂಥದ್ದು, ಈ ರಸ್ತೆಗಳ ಸಮಸ್ಯೆನ ಆಲಿಸ್ತೇನೆ ಅಂತಕ್ಕಂಥದ್ದನ್ನ ಅವರೇ ಸ್ವತಃ ಇದು ಎರಡನೇ ಗಡುವು ಅವ್ರು ಕೊಡ್ತಾ ಇರುವಂಥದ್ದು.
ಈಗಾಗಲೇ ಬೆಂಗಳೂರು ನಗರದಲ್ಲಿ ಒಂದು ಕಡೆ ಟ್ರಾಫಿಕ್ ಸಮಸ್ಯೆ, ಮತ್ತೊಂದು ಕಡೆ ರಸ್ತೆಗಳಲ್ಲಿ ಹದಿಮೂರು ಸಾವಿರ ಅಷ್ಟು ಗುಂಡಿ ಬಿದ್ದಿದೆ ಅಂತಕ್ಕಂಥದ್ದು ಹಲವಾರು ನ್ಯಾಷನಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಸುದ್ದಿ ಆಗ್ತಾ ಇದೆ. ವಿಶ್ವದಲ್ಲೆಲ್ಲೆಡೆ ಬೆಂಗಳೂರು ಬಗ್ಗೆ ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ ಈ ರೀತಿ.